10 ಚುನಾವಣೆ ಫೇಸ್ ಮಾಡಿದ್ದೀನಿ ನಾನು. ಕರ್ನಾಟಕದಲ್ಲಿ ನಾನು ಒಬ್ಬಳೇ ಅಂತ. 23ನೇ ವಯಸ್ಸಿಗೆ ಯಂಗೆಸ್ಟ್ ಕೌನ್ಸಿಲರ್ ನಾನು. ನನಗೆ ರಾಜಕಾರಣ ಗಂಧನೇ ಗೊತ್ತಿಲ್ಲ. ನಮ್ಮ ಶಿವಮೂರ್ ಶಾಸ್ತ್ರಿಗಳು ನಮ್ಮವ ಗೊತ್ತಲ್ಲ, ಅವರು ವಿರೋಧ, ಮಗನಿಗೂ ವಿರೋಧ, ನನಗೂ ವಿರೋಧ. ನಾನು ಪ್ರೆಸ್ನಲ್ಲಿ ಮೊಳೆ ಜೋಡಿಸೋದು ಕಲಿಸಿದೆ, ಪ್ರೂಫ್ ಕರೆಕ್ಷನ್ ಕಲಿತೆ ಅವಾಗ. ನಮ್ಮವನವರು ಅವ್ರು ಯಾರಾದರೂ ಬರೆದಿದ್ರೆ ನೀನು ಸ್ವಲ್ಪ ಪ್ರೆಸ್ಸಿನ ಕೆಲಸ ಶುರು ಮಾಡಮ್ಮ ಅಂತೇಳಿ. ಪ್ರೆಸ್ಸಿನ ಕೆಲಸಕ್ಕೆ ಅವಾಗೆಲ್ಲ ಈ ಥರ ಮಾಡ್ರನ್ ಪ್ರೆಸ್ ಇರಲಿಲ್ಲ ರೀ.
ಇರಲಿಲ್ಲ ಇರಲಿಲ್ಲ. ಅವೆಲ್ಲ ಮೊಳೆ ಜೋಡಿಸೋದು, ದಾರ ಕಟ್ಟಬೇಕು,
ಮೊಳೆ ಜೋಡಿಸೋದು ತುಂಬ ಕಷ್ಟಪಟ್ಟೇನೆ ರೀ ಅವಾಗ.
ಕಷ್ಟದ ಕೆಲಸ. ಓಹೋ
ನನಗೆ 23 ವಯಸ್ಸು, ಮದುವೆಯಾಗಿ 2 ವರ್ಷ.
ಓಹೋ ಹೋ.
ನಮ್ಮ ಮಾವ ಗೊತ್ತಾ ನಿಮ್ಗೆ, ಶಿವಮೂರ್ ಶಾಸ್ತ್ರಿಗಳು, ಖಡಕ್ ಮನುಷ್ಯ.
ಶಿವಮೂರ್ತಿ ಶಾಸ್ತ್ರಿ ದೊಡ್ಡ ಹೆಸರು. ಹೌದು
ಏ ನೀನು ಲಾಯರ್ಕೆ ಮಾಡಯ್ಯ, ನೀನು ಹೆಂಡತಿ ಬುದ್ಧಿವಂತಳಂತೀಯ, ಉತ್ತರ ಕರ್ನಾಟಕ, ನಾವು ಉತ್ತರ ಕರ್ನಾಟಕ ತಾನೇ, ನಾನು ಅಲ್ಲಿಂದ ಬಂದು ಅವರೆಲ್ಲ ಧೈರ್ಯವಾಗಿರ್ತಾರೆ, ಅವ್ರನ್ನ ರಾಜಕೀಯಕ್ಕೆ ಬಿಡು, ನೀನು ಬರಬೇಡ ಅಂತ ಹೇಳಿದ್ರು.
ಹೌದು ಹೌದು. ಒಟ್ಟಲ್ಲಿ ಉತ್ತರ ಕರ್ನಾಟಕ MLA.
ಅವ್ರು MA ಆದರೂ ನಾನು MLA ಆದೆ. ಮಾಡಿ ಅವಾಗ ಸ್ಕೂಲ್ಗಳು ಮಾಡಿದೆ ನಾನು. ಕನ್ನಡ 100 ಸ್ಕೂಲ್ ಮಾಡಿದ್ದೀನಿ ರೀ ಅವಾಗ ಬೆಂಗಳೂರಿನಲ್ಲಿ ನಾನು ಒಂದೊಂದು ಬಡಾವಣೆಯಲ್ಲಿ.
100 ಶಾಲೆ
100 100 100 ಸ್ಕೂಲ್ ಮಾಡಿದೆ ಕನ್ನಡ ಸ್ಕೂಲ್. ಆದರೆ ಒಂದು ಮಾಡಿದೆ ನಾನು, ಸೋತ ಮೇಲೆ ಅಥಣಿ ಡೆವಲಪ್ ಮಾಡಿದ್ದೀನಿ ನಾನು.
ಸೋತ್ ಮೇಲೆ.
ಸೋತ ಮೇಲೆ.